ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಬೆಂಬಲಿತ ಕೆಆರ್ ಕೃಷ್ಣ ಅವರನ್ನು ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಕೆ ಮಾಡದ ಹಿನ್ನೆಲೆ ಚುನಾವಣಾಧಿಕಾರಿಯಾದ ಸಿಡಿಪಿಒ ಅರುಣ್ ಕುಮಾರ್ ನೂತನ ಅಧ್ಯಕ್ಷರಾಗಿ ಕೆಆರ್ ಕೃಷ್ಣ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಕೆಎಸ್ ಪ್ರಭಾಕರ್ ಮತ್ತು ಅವರ ಬೆಂಬಲಿಗರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಆರ್ ಕೃಷ್ಣ ಅವರಿಗೆ ಸಿಹಿ ತಿನ್ನಿಸಿ, ಪಟಾಕಿ ಸಿಡಿಸಿ ಸನ್ಮಾನಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಕೆಎಸ್ ಪ್ರಭಾಕರ್, ಒಡ್ಡರಹಳ್ಳಿ ರವಿ, ಕೋಳಿ ಸುರೇಶ್, ಲಕ್ಷ್ಮೀಪುರ ಮಂಜು, ನಾಗಣ್ಣ, ಪುನೀತ್, ಜಯಕುಮಾರ್, ದಯಾನಂದ್, ಗೋವಿಂದ, ಅರುಣ್ ಕುಮಾರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಜ್ಯೋತಿ, ಸದಸ್ಯರಾದ ಪುಟ್ಟರಾಜು, ರಾಜೇಶ್, ಬಾಲಕೃಷ್ಣ, ಚಂದ್ರಶೇಖರ್, ತಾಯಮ್ಮ, ಭಾರತಿ, ಜಯಲಕ್ಷ್ಮಿ, ರೇಣುಕಮ್ಮ, ಪದ್ಮಾವತಿ, ಪಿಡಿಒ ಚಲುವರಾಜು, ಕಾರ್ಯದರ್ಶಿ ವಾಪೇಗೌಡ, ವಾಸು ಸೇರಿದಂತೆ ಗ್ರಾಮದ ಮುಖಂಡರು, ನೂತನ ಅಧ್ಯಕ್ಷರ ಹಿತೈಷಿಗಳು ಇದ್ದರು.
ಅವ್ರನ್ನ ಕಳ್ಸ ಒಂಚೂರು ಮುಂದಕ್ಕೆ, ಅವ್ರ ಹಿಂದೆ ಕಳಿಸ್ಬಿಡಲ್ಲ.
ಮುಂದ್ಗಡೆ ಬನ್ನಿ, ಬನ್ನಿ, ಈ ಕಡೆ ಬನ್ನಿ, ಬನ್ನಿ.
ಸರಿ.
ಹಾಕ್ಸ್ಕೊಳ್ಳಿ. ಇದೇನು ಹಾಕು. ಈ ಕಡೆ ಬಾಲನ ಬಿಟ್ಬಿಟ್ಟು.
ಅದೇ.